ಹಳೆಯ ಸಂಪ್ರದಾಯವನ್ನು ಮರೆತಿದ್ದ ಸಂಕ್ರಾಂತಿ ಹಬ್ಬದ ಮಹಿಮೆಯನ್ನು ಬೂದನೂರು ಗ್ರಾಮದಲ್ಲಿ ಬೂಸಾ ಸತೀಶ್ ಅವರ ನೇತೃತ್ವದಲ್ಲಿ ನಡೆದ ಸಂಕ್ರಾಂತಿ ಸುಗ್ಗಿ ಹಬ್ಬ ಜಾತ್ರೆಯಲ್ಲಿ ಹಲವು ಮುಖಂಡರುಗಳು ಹಾಗೂ ಊರಿನ ಜನ ಸೇರಿ ಸಂಕ್ರಾಂತಿ ಹಬ್ಬದ ಸಂಸ್ಕೃತಿಯನ್ನು ಹಾಗೂ ಇಂದಿನ ಮೆರುಗನ್ನು ಇಂದು ವಿಶೇಷ ರೀತಿಯಲ್ಲಿ ತಮ್ಮ ಜಮೀನಿನ ಅಕ್ಕಪಕ್ಕದ ಎಲ್ಲ ಜನಗಳನ್ನು ಕರೆದು, ಊರಿನ ಜನರನ್ನು ಸೇರಿಸಿ ಒಗ್ಗಟ್ಟಿನಿಂದ ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನು ಆಚರಿಸಿದ. ಇಂದು ವಿಶೇಷ ಹಬ್ಬಕ್ಕೆ ಮರೆತಿರುವ ಹಲವು ಸೊಬಗು ಸೊಡಗು ಎಲ್ಲ ಒಗ್ಗಟ್ಟಿಗೆ ಸೇರಿಸಿ
ಅದೇ ಮಾದರಿಯಲ್ಲಿ ಆಧುನಿಕತೆಗೂ ಮತ್ತು ಕಳೆದು ಹೋದ ಕಾಲಕ್ಕೂ ಸಂಪರ್ಕ
ಒಂದಾಗಿ ಎಲ್ಲರೂ ಈ ಹಬ್ಬವನ್ನು ಆಚರಣೆ ಮಾಡಿದರು.
ಹಾಗಾಗಿ ಈ ಹಬ್ಬಗಳ ಆಸಕ್ತಿಯನ್ನು ಕಳ್ಕೋಬಾರ್ದು ಅಂತ ಹೇಳಿದ್ರೆ ಬದಲಾದ ಕಾಲ ಹಬ್ಬಗಳ ಆಚರಣೆಯಲ್ಲಿ ಮಾರ್ಪಾಡುಗಳನ್ನು, ಬದಲಾವಣೆಗಳನ್ನು ತಂದುಕೊಳ್ಳೋದು ಕೂಡ ಒಂದು ಪ್ರಗತಿಯೆಡೆಗಿನ ನಡಿಗೆ ಅಂತ ನನ್ಗನ್ಸುತ್ತೆ.
ಈ ಹಬ್ಬದ ವಿಶೇಷವೇನೆಂದರೆ ಅವರೆಕಾಯಿ ಮತ್ತು ಕಡಲೆಕಾಯಿ, ಗೆಣಸು ಎಲ್ಲವನ್ನು ಬೇಯಿಸಿ ಜನರಿಗೆ ವಿಶೇಷ ರೀತಿಯಲ್ಲಿ ಸಿಹಿ ತಿನಿಸು ಜೊತೆಗೆ ವಿಶೇಷ ಹಬ್ಬದೂಟ ರೀತಿ ಎಲ್ಲರೂ ಒಗ್ಗಟ್ಟಿನಿಂದ ಖುಷಿ ಖುಷಿಯಾಗಿ ಸಂಕ್ರಾಂತಿ ಸುಗ್ಗಿ ಹಬ್ಬವನ್ನು ಆಚರಣೆ ಮಾಡಿದರು.
ಆ ರೀತಿಯಲ್ಲಿ ಮಾರ್ಪಾಡುಗಳಾಗ್ತದೆ. ಏಯ್ ಬಾವಾ.
ಒಂದು ಸಂಭ್ರಮ ಯಾವಾಗಲೂ ಉತ್ತರಾಯಣ ಏನು ಸೂರ್ಯ ತಿರುಗ್ತಾ ಇರುವಂತ ಸಂದರ್ಭದಲ್ಲಿ, ಅಂದ್ರೆ ಈಗ ಡಿಸೆಂಬರ್ 22ಕ್ಕೆ ಉತ್ತರಾಯಣ ಶುರು ಆಗಿದೆ. ಈ ಹಿಂದೆ 1750ರ ನಂತರ ಅದು ಜನವರಿ 14ಕ್ಕೆ ಬಂದಿದೆ ಸಂಕ್ರಾಂತಿ ಅನ್ನುವಂತ ಒಂದು ಇದಕ್ಕೆ. ಆದ್ರೆ ಸಂಕ್ರಾಂತಿ ಎಲ್ಲರಲ್ಲೂ ಒಂದು ಸುಗ್ಗಿಯ ಒಂದು ಸಂತೋಷವನ್ನ, ಖುಷಿಯನ್ನ ಮನೆ ಮಾಡುತ್ತೆ. ಯಾಕೆಂತ ಹೇಳಿದ್ರೆ ನಾವು ಬೆಳೆದಂತ ಭತ್ತ, ರಾಗಿ ಮತ್ತೆ ನಾವು ಬೆಳೆದಂತ ಎಲ್ಲ ದವಸ ಧಾನ್ಯಗಳು, ಇವತ್ತು ನಾವಿಲ್ಲಿ ಬೆಳೆದಿರೋ ಪದಾರ್ಥಗಳನ್ನ ಇಲ್ಲಿ ಇಟ್ಟು ಬೇಯಿಸ್ಕೊಂಡು ಇಲ್ಲೆಲ್ಲರೂ ಖುಷಿಪಟ್ಟು ಒಂದು ಸುಗ್ಗಿ ಸಂಭ್ರಮವನ್ನ ನಾವು ಆಚರಿಸ್ತಾ ಇದ್ದೀವಿ. ಸಂಕ್ರಾಂತಿ ನಿಜವಾಗ್ಲೂ ಜನರಲ್ಲಿ ಒಂದು ಸಂತಸವನ್ನು ಉಂಟು ಮಾಡ್ತಕ್ಕಂಥ ಮಕರ ಸಂಕ್ರಾಂತಿಯಾಗಿ ಅದು ಪರಿವರ್ತನೆ ಆಗಿದೆ. ಆದರೆ ಇತ್ತೀಚೆಗೆ ಅದರ ಒಂದು ಸಂಭ್ರಮ ಏನು ಕಡಿಮೆ ಆಗ್ತಾ ಇದೆ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಎಲ್ಲರ ನಡುವೆ ಒಂದು ಬಾಂಧವ್ಯವನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಆಗಬೇಕಾಗಿದೆ. ಅದಕ್ಕೆ ನಾಳೆ ನಾಳಿದ್ದು ನಡೆಯುವ ಸಂಕ್ರಾಂತಿ ಆ ನಿಟ್ಟಿನಲ್ಲಿ ಜನರಲ್ಲಿ ಒಂದು ಬಾಂಧವ್ಯವನ್ನು, ಒಂದು ಸೌಹಾರ್ದತೆಯನ್ನು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಸಂಕ್ರಾಂತಿ ಹಬ್ಬ ಆಚರಣೆ ಆಗಲಿ ಅನ್ನುವಂಥ ಒಂದು ಆಶಯವನ್ನು ನಾವು ವ್ಯಕ್ತಪಡಿಸ್ತೀವಿ.
ಕೊಡಿ ಕೊಡಿ ಕೊಡಿ, ಎಲ್ಲರಿಗೂ ಫಸ್ಟ್ ಶಿವ ಕೊಡಿ, ಅವ್ರಿಗೆ ಕೊಡಿ ಎಲ್ಲರಿಗೂ.
ನಮ್ಮ ತಲೆಗೆ ಯಾಕೆ ದೂರ ದೂರ ಇದ್ದಾಳಲ್ಲ? ಮೂಟೆಗೆಲ್ಲ ಸಿಕ್ಕಾಪಟ್ಟೆ ಸಣ್ಣದಾಗ್ಕೊಂಡ್ಬಿಟ್ಟು.
ಅಣ್ಣ, ಒಂದು ಅರ್ಧ ಕೆಜಿ ಆಲೂಗಡ್ಡೆ ತಗೊಬನ್ನಿ.
ಜಾಲ್ರಿಗೆ ಆಗುದಿಲ್ಲ ಅದು, ಅದ್ರ ಕಣ್ಕಿರ್ದ.
ಏ, ಅಲ್ಲಿಗೆ.